ಅಕ್ರಮ ಗಣಿಗಾರಿಕೆ ಸಂಬಂಧ ಜೈಲಿಗೆ ಹೋಗಿ ಬಂದ ರೆಡ್ಡಿಗೆ ಮತ್ತಷ್ಟು ಸಂಕಷ್ಟ ಎದುರಾಗಿದೆ. ಆಂಧ್ರದಲ್ಲಿ ನಡೆದ ಅಕ್ರಮ ಗಣಿಗಾರಿಕೆ ತನಿಖೆಗೆ ಸುಪ್ರೀಂ ಆದೇಶಿಸಲಾಗಿದ್ದು, ಮತ್ತೆ ಜೈಲಿಗೆ ಹೋಗ್ತಾರಾ ಅನ್ನೋ ಪ್ರಶ್ನೆ ಎದ್ದಿದೆ.
ಸುಪ್ರೀಂ ಕೋರ್ಟ್ ಆದೇಶ, ಜನಾರ್ದನ್ ರೆಡ್ಡಿಗೆ ಸಂಕಷ್ಟ. ಒಎಂಸಿ ಗಣಿಯಲ್ಲಿ ಅಕ್ರಮ ಮೈನಿಂಗ್ ಸರ್ವೆಗೆ ಸೂಚನೆ. ಅಕ್ರಮ ಗಣಿಗಾರಿಕೆ ಕೇಸ್ನಲ್ಲಿ ಜೈಲು ಪಾಲಾಗಿ ಜಾಮೀನಿನ ಮೇಲೆ ಹೊರಬಂದ ಜನಾರ್ದನ್ ರೆಡ್ಡಿಗೆ ಸಂಕಷ್ಟ ಶುರುವಾಗಿದೆ. ಸುಪ್ರೀಂ ಕೋರ್ಟ್ ಆದೇಶದಿಂದ ಗಣಿ ಧಣಿ ಅಕ್ಷರಶಃ ಕಂಗಾಲಾಗಿದ್ದಾರೆ. ಆಂಧ್ರ ಗಡಿಯಲ್ಲಿ ನಡೆದ ಅಕ್ರಮ ಮೈನಿಂಗ್ ಸಂಬಂಧ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿತ್ತು. ಸುದೀರ್ಘ ವಾದ ಪ್ರತಿವಾದ ಆಲಿಸಿದ ನ್ಯಾಯಾಲಯ ಆಂಧ್ರ ಗಡಿಯಲ್ಲಿರೋ ಮೈನಿಂಗ್ ಏರಿಯಾದಲ್ಲಿ ಸರ್ವೆ ಮಾಡಲು ಆದೇಶಿಸಿದೆ. ಅಕ್ರಮ ಗಣಿಗಾರಿಕೆ, ಅಕ್ರಮ ಅದಿರು ಸಾಗಾಟ, ಪರಿಸರದ ಮೇಲಾದ ಪರಿಣಾಮ ಮತ್ತು ಕರ್ನಾಟಕ ಆಂಧ್ರದ ಪರ್ಮಿಟ್ ದುರ್ಬಳಕೆ ಬಗ್ಗೆ ಪೂರ್ಣ ವರದಿ ಮಾಡಿ ಮೂರು ತಿಂಗಳೊಳಗೆ ತನಿಖೆ ಮಾಡಿ ರಿಪೋರ್ಟ್ ನೀಡುವಂತೆ ಸೂಚಿಸಿದೆ.
ಕರ್ನಾಟಕ ಭಾಗದಿಂದ ಮೆಟೀರಿಯಲ್ಲು, ಪರ್ಮಿಟ್ ಆಂಧ್ರದ್ದು. ಅಂದರೆ ಇಲ್ಲಿ M M R D act, F C act ಎಲ್ಲವೂ ವೈಲೇಷನ್ ಆಗ್ತದೆ. ಇವೆಲ್ಲವೂ ನಾವು ನಾಳೆ ಬೆಳಿಗ್ಗೆ ಕಮಿಟಿ ಬರ್ತಾ ಇದ್ದಾರೆ, ಕಮಿಟಿ ಮುಂದೆ ಇವೆಲ್ಲ ವಿಷಯಗಳು ನಾವು ಕಮಿಟಿ ಮುಂದೆ ಎತ್ತಿಡ್ತೀವಿ. ಎದಕ್ಕಂದ್ರೆ ಅಮಕ್ ಅಮಿಕಸ್ ಕ್ಯೂರಿ ರಿಪೋರ್ಟಲ್ಲಿ ಸ್ಪಷ್ಟವಾಗಿ ಹೇಳಿದ್ರೆ ಟಪಾಲ್ ಗಣೇಶ್ ಅವರು ಎರಡು ಸಾವಿರದ ಒಂಬತ್ತರಲ್ಲಿ ಕಂಪ್ಲೇಂಟ್ ಕೊಟ್ಟರು. ಅವ್ರ ಕಂಪ್ಲೇಂಟ್ ಮೇರೆಗೆ ಇಲ್ಲಿಗಲಿಟಿ, ಇರೆಗ್ಯುಲಾರಿಟೀಸು, ವೈಲೇಷನ್ಸು ಇವೆಲ್ಲವೂ ಬಹಿರಂಗ ಆಗಿದೆ. ಇವೆಲ್ಲವೂ ಗಣನೆ ತಗೋಬೇಕು ಅಂತೇಳಿ ಅಮಿಕಸ್ ಕ್ಯೂರಿ ರಿಪೋರ್ಟ್ನಲ್ಲಿ ಇದೆ. ಹಾಗಾಗಿ ನಾವೆಲ್ಲವೂ ಆ ಕಮಿಟಿ ಮುಂದೆ ಹೇಳ್ತೀವಿ.
ಆಂಧ್ರ ಗಡಿಯಲ್ಲಿರುವ ಆರು ಮೈನಿಂಗ್ ಕಂಪನಿ ಪೈಕಿ ನಾಲ್ಕು ಜನಾರ್ದನ್ ರೆಡ್ಡಿಗೆ ಸೇರಿದ್ದಾಗಿದೆ. ಒಎಂಸಿ ಅಕ್ರಮ ಗಣಿಗಾರಿಕೆ ಸಂಬಂಧ ಈಗಾಗಲೇ ಸಿಬಿಐ ಅಧಿಕಾರಿಗಳು ವರದಿ ನೀಡಿದ್ರು. ಅಲ್ಲದೆ ಹೈದರಾಬಾದ್ ಸಿಸಿಬಿ ವಿಶೇಷ ಕೋರ್ಟ್ ರೆಡ್ಡಿಗೆ ಶಿಕ್ಷೆ ಪ್ರಕಟ ಮಾಡಿತ್ತು. ಇದರಿಂದ ಆಚೆ ಬಂದು ಚೇತರಿಸಿಕೊಳ್ತಾ ಇರುವಾಗಲೇ ಸುಪ್ರೀಂ ಕೊಟ್ಟ ಶಾಕ್ ನುಂಗಲಾರದ ತುತ್ತಾಗಿದೆ.
ಮೂರು ತಿಂಗಳ ಒಳಗೆ ಇಲ್ಲಿ ಅಧ್ಯಯನ ಮಾಡಿ ಅವರು ಸುಪ್ರೀಂ ಕೋರ್ಟ್ಗೆ ವರದಿ ಸಲ್ಲಿಸಬೇಕಾಗ್ತೈತೆ. ಇದರಲ್ಲಿ ಸ್ಪಷ್ಟವಾಗಿ ನಾನು ಹೇಳ್ತೀನಿ, ಜನಾರ್ದನ್ ರೆಡ್ಡಿ ಅವರು sixty eight point five zero ಇಷ್ಟು ದಿವಸ ನಾನು ಅಕ್ರಮ ಮಾಡಿಲ್ಲ, ಒಂದು ಇಂಚು ಅಕ್ರಮ ಗಣಿಗಾರಿಕೆ ಮಾಡಿಲ್ಲ ಅಂತ ಹೇಳ್ತಾ ಇದ್ರಲ್ಲ, ಇವು ಇವಾಗ ಕಮಿಟಿ ಮುಂದೆ ಬಂದು ಅವ್ರ ಬೋ ಅವ್ರ ಲೀಸ್ ಬೋ ವ್ಯಾಪ್ತಿಯನ್ನು ತೋರಿಸ್ಬೇಕು. ಅವ್ರ ಲೀಸ್ ವ್ಯಾಪ್ತಿಯಲ್ಲಿ ಅವ್ರು ಎಲ್ಲೆಲ್ಲಿ ಯಾವ ಬೆಂಚಲ್ಲಿ ಎಷ್ಟು ಟನ್ ಬಗ್ದಾರ, ಎಷ್ಟು ಟನ್ ಗ್ರೇಡ್ ಮೆಟೀರಿಯಲ್ ಇದೆ ಎಂಬುದು ತೋರಿಸ್ಬೇಕು. ಇವಾಗ
ಸುಪ್ರೀಂ ಕೋರ್ಟ್ ಆದೇಶ ನೀಡಿದ ಪ್ರದೇಶದಲ್ಲಿ ಯಾವ್ಯಾವ ಗಣಿಗಳು ಎಷ್ಟು ಹೆಕ್ಟೇರ್ ಪ್ರದೇಶದಲ್ಲಿ ಗಣಿಗಾರಿಕೆ ಮಾಡಿವೆ ಅಂತ ನೋಡೋದಾದ್ರೆ, ಜನಾರ್ದನ್ ರೆಡ್ಡಿ ಒಡೆತನದ ನಾಲ್ಕು ಓಬಳಾಪುರಂ ಮೈನಿಂಗ್ ಕಂಪನಿ ಗಣಿಗಾರಿಕೆ ಮಾಡಿವೆ. ಒಎಂಸಿ ಒನ್ ಇಪ್ಪತ್ತೈದು ಪಾಯಿಂಟ್ ಒಂಬತ್ತು ಎಂಟು ಹೆಕ್ಟೇರ್ ಪ್ರದೇಶದಲ್ಲಿ ಗಣಿಗಾರಿಕೆ ಮಾಡಿದ್ರೆ, ಒಎಂಸಿ ಟೂ ಮೂವತ್ತೊಂಬತ್ತು ಪಾಯಿಂಟ್ ಐದು ಒಂಬತ್ತು ಹೆಕ್ಟೇರ್ ಪ್ರದೇಶದಲ್ಲಿ ಮೈನಿಂಗ್ ನಡೆಸಿವೆ. ಇನ್ನು ಒಎಂಸಿ ತ್ರೀ ಅರವತ್ತೆಂಟು ಪಾಯಿಂಟ್ ಐದು ಎರಡು ಹೆಕ್ಟೇರ್ ಪ್ರದೇಶದಲ್ಲಿ ಸೇರಿದಂತೆ ಅನಂತಪುರ ಮೈನಿಂಗ್ ಕಂಪನಿ ಆರು ಪಾಯಿಂಟ್ ಐದು ಸೊನ್ನೆ ಹೆಕ್ಟೇರ್ ಪ್ರದೇಶದಲ್ಲಿ ಗಣಿಗಾರಿಕೆ ಮಾಡಿವೆ. ಇದರ ಜೊತೆ ಬಳ್ಳಾರಿ ಐರನ್ ಪ್ರೈವೇಟ್ ಲಿಮಿಟೆಡ್ ಇಪ್ಪತ್ತೇಳು ಪಾಯಿಂಟ್ ಒಂದು ಎರಡು ಹೆಕ್ಟೇರ್ ಪ್ರದೇಶದ ಜೊತೆಗೆ ವೈಎಂ ಅಂಡ್ ಸನ್ಸ್ ಕಂಪನಿ ಇಪ್ಪತ್ತು ಪಾಯಿಂಟ್ ಎರಡು ನಾಲ್ಕು ಹೆಕ್ಟೇರ್ ಪ್ರದೇಶದಲ್ಲಿ ಗಣಿಗಾರಿಕೆ ನಡೆಸಿವೆ.
ಓಬಳಾಪುರಂ ಮೈನಿಂಗ್ ಕಂಪನಿಯೊಂದರಲ್ಲಿ ಅತಿ ಹೆಚ್ಚು ಅಕ್ರಮ ಗಣಿಗಾರಿಕೆ ನಡೆಸಿದ್ದಾರೆ ಅಂತ ಸಿಬಿಐ ವರದಿ ಕೊಟ್ಟಿತ್ತು. ಇಪ್ಪತ್ತೊಂಬತ್ತು ಲಕ್ಷ ಟನ್ಗೂ ಹೆಚ್ಚು ಅದಿರನ್ನ ಅಕ್ರಮವಾಗಿ ಸಾಗಾಟ ಮಾಡಿ ಎಂಟುನೂರ ಎಂಬತ್ನಾಲ್ಕು ಕೋಟಿ ರೂಪಾಯಿ ನಷ್ಟವಾಗಿದೆ ಅಂತ ರಿಪೋರ್ಟ್ ನೀಡಿತ್ತು. ಇದೇ ಪ್ರಕರಣದಲ್ಲಿ ಜನಾರ್ದನ್ ರೆಡ್ಡಿ ಅವರಿಗೆ ಶಿಕ್ಷೆ ಪ್ರಮಾಣ ಕೂಡ ಪ್ರಕಟವಾಗಿತ್ತು. ಇದೀಗ ಮತ್ತೆ ಸರ್ವೆಗೆ ಆದೇಶ ಬಂದಿದೆ. ರೆಡ್ಡಿ ಮಾತ್ರ ತನಿಖೆ ಮಾಡ್ಲಿ ನೋಡೋಣ ಅಂತಿದ್ದಾರೆ.
ಆಯಾ ರಾಜ್ಯಗಳು ಅವ್ರ ವ್ಯಾಪ್ತಿ ಒಳಗಡೆ ಬರುವಂಥ ಮೈನಿಂಗ್ ಲೀಸ್ಗಳನ್ನು ಕೂಡ ಬೌಂಡ್ರಿ ಡಿಮಾರ್ಕೇಷನ್ ಮಾಡಿ ಸುಪ್ರೀಂ ಕೋರ್ಟ್ಗೆ ಸಬ್ಮಿಟ್ ಮಾಡಿ ಅಂತೇಳಿ ನಿನ್ನೆ ಆರ್ಡರ್ ಆಗಿದೆ.
ತ್ರೀ ಮಂತ್ಸ್ ಟೈಮ್ ಕೊಟ್ಟಿದ್ದಾರೆ.
ಮೂರು ತಿಂಗಳ ಟೈಮ್. ಕರೆಕ್ಟಾಗಿ ನನ್ನ ಏನಿದೆ ಅದ್ರ ಪ್ರಕಾರ ನಾನು ಮಾಡ್ತೀನಿ.
ಈಗಾಗಲೇ ಸಾಕಷ್ಟು ಆರೋಪದಲ್ಲಿ ಸಿಲುಕಿರುವ ಗಣಿದಣಿಗೆ ಮತ್ತೊಂದು ದೊಡ್ಡ ಹೊಡೆತ ಬಿದ್ದಿದೆ. ಸುಪ್ರೀಂ ಮರು ತನಿಖೆ ಆದೇಶದಿಂದ ನುಂಗಲಾರದ ತುತ್ತಾಗಿದ್ದು, ಹೇಗೆ ಬಚಾವ್ ಆಗ್ತಾರಾ, ತಗ್ಲಾಕೊಳ್ತಾರಾ ಅನ್ನೋದು ಯಕ್ಷ ಪ್ರಶ್ನೆಯಾಗಿದೆ.
ಈ ಆದೇಶದಿಂದ ಜನಾರ್ದನ್ ರೆಡ್ಡಿಗೆ ಮತ್ತಷ್ಟು ಮುಳುವಾಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ. ಕ್ಯಾಮರಾ ಪರ್ಸನ್ ಶ್ರೀನಿವಾಸ್ ಜೊತೆ ನರಸಿಂಹಮೂರ್ತಿ, Asianet Suvarna News, Ballari.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.